ತಂದೆ ಹೆಸರೇ ತಾತರು ಕಟ್ಟಿರೋ ತಂದೆ ಒಂದು ಪ್ರೀತಿ ವಿಶ್ವಾಸನ ನಾವು ಮಾಡಬೇಕು, ಕಲಿಬೇಕು, ಕತ್ಕೋಬೇಕು ಅಂತ ಒಂದು ಆಸೆಯಿಂದ ಕಟ್ಕೊಂಡಿದ್ದೆ. ಕುಟುಂಬದಲ್ಲಿ ನಾಲ್ಕು ಜನ ಗಂಡು ಮಕ್ಕಳು, ಮತ್ತು ನಾಲ್ಕು ಜನ ಇದ್ದೀವಿ ಗಂಡು ಮಕ್ಕಳಿದ್ದೀವಿ. ಗಂಡು ಮಕ್ಕಳು ಅವರೇ ಎಲ್ಲ ಆಸೆ ಆಗಿದ್ದಾರೆ. ದನ ಕರ ಕಟ್ಟೋದ್ರಲ್ಲಿ ಪೂರ್ತಿ ಆಸೆ ಆಗಿ ಅವರೇ ಇರೋದು. ಕೃಷ್ಣಮೂರ್ತಿ ಅಂತ, ಚಂದ್ರಶೇಖರ್ ಅಂತ, ದರ್ಶನು, ಇದೆಲ್ಲ ನಾಲ್ಕು ಜನನೂ ಮಕ್ಕಳು ದನ ಕರಿನಲ್ಲಿ ಆಸೆ ಆಗಿದ್ದಾರೆ ಸರ್. ಎಲ್ಲ ನಾಲ್ಕು ಜನನೂ ಕಟ್ತಾ ಇದ್ದಾರೆ. ಪೊಲೀಸ್ ಸೈಕಲಿಂದ ಆಸೆ ಅದೇ ಎಲ್ಲರೂ ತಂದೆ ಹೆಸರು ಉಳಿಸ್ಬೇಕು ಅಂತ ಒಂದು ಆದಾಯ ಸರ್ ನಮಗೆ. ಅದೇ ಒಂದು ಪ್ರೀತಿ ವಿಶ್ವಾಸ, ಒಂದು ನಮ್ಮೂರಿಗೊಂದು ಹೆಸರು ಅಂತ ಒಂದು ಹೆಸರಾಗಿ ಕಟ್ಟಿದ್ರೆ ಒಂದು ಪ್ರೀತಿ ವಿಶ್ವಾಸ ಆಗಿರ್ತಾರೆ ಜನ ಅನ್ಕೊಂಡು ಮಡಿಕೊಂಡಿದ್ದೀವಿ ಅಷ್ಟೇ.
ಹೋರಿ ಸಾಕೋದ್ರಿಂದ ಏನು ಲಾಭ ಏನಿಲ್ಲ ಸರ್. ಇದು ನಾವು ಕೋಟ್ಯಾಂತರ ರೂಪಾಯಿ ಮಡಿಕೊಂಡಿದ್ರು, ಪೆಟ್ಟಿಗೆಯಲ್ಲಿ ಮಡಿಕೊಂಡಿದ್ರು ಯಾರೂ ನೋಡಲ್ಲ. ಈ ಬಸವಣ್ಣ ಇರೋದ್ರಿಂದ ನಮಗೆ ಅಂತರ್ರಾಜ್ಯದಿಂದ, ಇದು ಔಟ್ ಆಫ್ ಸ್ಟೇಟಿಂದ ಬಂದು ಅದನ್ನ ಗುರುತಿಸ್ತಾರೆ. ಗುರುತಿಸ್ಕೊಂಡು ನಮ್ಮ ಹತ್ರ ಬರ್ತಾರೆ. ಮೈಸೂರು ಸ್ಟೇಟಲ್ಲಿ ಹುಣಸೂರು ತಾಲೂಕು ಅಂದ್ಬಿಟ್ಟು ಬಂದು ಬರ್ತಾರೆ.
ಮಹಾರಾಷ್ಟ್ರದ ನಮ್ಮ ತಂದೆಯವ್ರು ಮಾಡ್ತಿದ್ರು, ನಾವು ಕೊಟ್ಟಿದ್ದು, ನಾವು ಕೊಡ್ತಾಯಿದ್ದೀವಿ ಸರ್. ಹಾಗಾಗಿ ನಾವು ರಾಮನಗರ ಸೈಡ್ ತರೋದು, ಅಕ್ಕಪಕ್ಕ ಹಳ್ಳಿ ರಾಮನಗರದ ಅಯ್ಯನಗುಡಿ ಜಾತ್ರೆ ಅಲ್ಲಿಂದ ತರೋದು ಜಾಸ್ತಿ ಜಾಸ್ತಿ. ನಮ್ಮ ತಂದೆಯವರು ಮಾಗಡಿಯಿಂದ ಇದ್ದರು.
ರಾಮನಗರ
ನಮ್ಮ ತಂದೆಯವರಿಂದ ನಾವು ಕಲ್ತ್ಕೊಂಡು ನಾವು ಅಯ್ಯನಗುಡಿ ತಂದು ನಮ್ಮದು ಅಲ್ಲಿಗೆ ಒಂದು ಪ್ರೈಜು ಗೀಜು ತೊಗೊಂಡು ನಮ್ಮ ತಂದೆಯವರು ಕಾಲದಲ್ಲಿ ಪ್ರೈಜ್ ತೊಗೊಂಡಿದ್ರು. ಅಲ್ಲಿ ಅರಳಿ ಭೈರಪ್ಪ ಅಂತ ಇದ್ರು, ಅವ್ರ ತವಿಂದ ಹೋರಿ ತೊಗೊಂಡು ಕೆಂಗಲ್ಲಿ ಪ್ರೈಜ್ ಹೊಡ್ಕೊಂಡಿದ್ರು, ಬಕೆಟ್ ತೊಗೊಂಡಿದ್ರು. ಆ ವಿಶ್ವಾಸಕ್ಕೆ ನಾವು ಸರಿ ಹೋಗಿ ನಾವು ಒಂದನ್ನು ಮಾಡ್ಕೊಂಡು ಬರಬೇಕು ಅಂದ್ಬಿಟ್ಟು ಒಂದು ಆಸೆಗೋಸ್ಕರ ಅಲ್ಲಿ ಹೋಗಿದ್ದು. ಬೇಬಿ ಬೆಟ್ಟಕ್ಕೆ, ಬೇಬಿ ಜಾತ್ರೆಗೆ ಹೋಗಿದ್ದು, ಅಲ್ಲೂ ಒಂದು ಪ್ರೈಜ್ ಕೊಟ್ಟರು ನಮಗೆ. ಏನೋ ಎಲ್ಲ ಕಡೆಗೂ ನಮ್ಗೆ ಕೊಡ್ತಾಯಿದ್ದಾರೆ. ಜಾಸ್ತಿ ಬರ್ತದೆ. ಆದರೆ ಜನ ನೋಡಿದ್ರೆ ಜನ ಪ್ರೀತಿ ಹೇಳ್ತಾರೆ, ಒಂದು ಗುರುತಿಸ್ತಾರೆ ಜನ. ಯಾವುದೇ ಹಳ್ಳಿಗೆ ಹೋದ್ರು ಓಹೋ ಹೋರಿ ಕಟ್ಟಿದ ಅಂತಾರಂತ. ಹೋರಿ ಕಟ್ಟಿದ ಮೇಲೆ ಬೇಬಿಗೆ ಹೋಗಿದ್ದು, ಬೇಬಿಯಿಂದ ನಾನು ನೋಡಬೇಕು ಅಂದ್ಬಿಟ್ಟು ಇದಕ್ಕೆ ಹೋಗಿದ್ದೆ, ಇದಕ್ಕೆ ಮಾಗಡಿ ಹೋಗಿದ್ದೆ. ಮಾಗಡಿ ಜನ ಇಲ್ಲ ಸರ್, ನೀವು ಹೋರಿ ಬಂದಿಲ್ಲ ಇಲ್ಲಿ ಅಂದರೆ, ಹೋರಿ ಬಂದಿಲ್ಲ ಸರ್, ನಾವು ದೂರ ಅಂದ್ಬಿಟ್ಟು ಬರಲಿಲ್ಲ ಅಲ್ಲಿಗೆ, ಎಲ್ಲ ಮಾಗಡಿ ಜಾತ್ರೆ ಬರಲಿಲ್ಲ. ಆ ಜನ ಎಲ್ಲ ಎಲ್ಲ ಜನ ಪ್ರೀತಿಸ್ತಿದ್ರು ನಮಗೆ ಅಲ್ಲಿ. ಸಾರ್ ಲೆಕ್ಕ ಇಲ್ಲ ಸರ್, ಬರ್ತವೆ ಒಂದು ದಿವಸ ಬರೋದಿಲ್ಲ, ಬರ್ತವೆ 2 ದಿವಸ 3 ದಿವಸ ಬರ್ತವೆ.
ಇವತ್ತು ಒಂದು 100
ಒಂದು 150-200 ವರ್ಷ ಆಗಿದೆ ಸರ್. 9141080116. ಏನಿಲ್ಲ ಸರ್, ಯಾವಾಗ ಬಂದರೂ ಬಿಟ್ಕೊಡಿಸ್ತೀವಿ ಸರ್. ನಮ್ಮ ಮನೆಗೆ ಬರಬೇಕು ಅಂದರೆ ಇಲ್ಲಿ
ಹಂಗೆ ಮನೆ ಕಟ್ಕೊಂಡಿದ್ರು, ಇಲ್ಲ
ಮೈಸೂರು
ಅರಳಿ ಮರ ಇದೆ.
ಅಂತಂದರು. ಹಂಗೆ ಹಂಗೆ ಹಾಂ ಸರಿ
ಅರಳಿ ಮರದ ಹತ್ರ ಸ್ಟ್ರೈಟ್ ಬಂದರೆ ಇಲ್ಲಿ ಶನೇಶ್ವರನ ದೇವಸ್ಥಾನ ಇದೆ. ಈ ಕಡೆ ಮೇಲ್ಗಡೆ ಮೈಸೂರು ರೋಡ್ ಕಡೆಯಿಂದ ಬರೋರು ಶನೇಶ್ವರನ ದೇವಸ್ಥಾನ ಹತ್ರ ಬಂದು ಕೆಳಗಡೆ ಹಳ್ಳಿ ಮರ ಹತ್ರ ಬಂದರೆ ಸ್ಟ್ರೈಟ್ ಒಂದೇ ರೋಡು ನಮ್ಮ ಮನೆಗೆ.
ಓಕೆ ಹೋದ್ರು ಅವರು.
ಕೆಳಗಡೆಯಿಂದ ಬಂದರು ಅಷ್ಟೇ, ಈ ಕೋಟೆ ಸರ್ಕಲಿಂದ ಬಂದರೆ ಅಲ್ಲಿಂದ ಮೇಲ್ ಬಂದು ಸ್ಟ್ರೈಟ್ ಮೇಲ್ ಬಂದರೆ ಅಲ್ಲಿ ಹಳ್ಳಿ ಮರ ಇದೆ. ಹಳ್ಳಿ ಮರದಿಂದ ಸ್ಟ್ರೈಟ್ ನಮ್ಮ ಮನೆಗೆ ಬರುತ್ತೆ. ಹೇಳ್ತಾರೆ ಓರಿ ನರಸಿಂಹಯ್ಯನವ್ರ ಮನೆ ಎಲ್ಲಿ ಅಂತ ಅಂದರೆ ಹುಣಸೂರು ಟೌನ್ ಒಳಗಡೆ ಎಲ್ಲಿ ಯಾರು ಬೇಕಾದ್ರೂ ತೋರಿಸ್ತಾರೆ ಸರ್.
ತಂದೆ ಹೆಸರು ಸಾಕು, ಯಾರು
ನರಸಿಂಹಯ್ಯನವ್ರ ಮನೆ ತಕ್ಕ ಹೋಗ್ಬೇಕು ಅಂದರೆ ಯಾರು ಕರ್ಕೊಂಡ್ಬಂದ್ಬಿಡ್ತಾರೆ.
ಬನ್ನಿ ಬೀದಿ ಅಂದ್ರೆ ಸಾಕು, ಒರಿಯ ಸ್ವಾಮಿ ಅಂತ.
ಲೀಲಾ ಚಿತ್ರಮಂದಿರ ಪಕ್ಕ.
ಹಳ್ಳಿಕಾರ ಹಸುಗಳನ್ನ ಕಟ್ಟಲಿ, ಸಂತತಿನ ಬೆಳೆಸಲಿ, ಅದರಿಂದ ಹಳ್ಳಿಕಾರ ಉತ್ಪತ್ತಿ ಆದರೆ ಎಲ್ಲರಿಗೂ ಹೆಸರು ಸರ್. ಆ ಮನೇಲಿ ಸಾಕಿರೋರ್ಗು ಒಂದು ಒಳ್ಳೆ ಕರ ಬೀಳ್ತು ಅಂದರೆ ಅವ್ರಿಗೂ ಒಂದು ಹೆಸರು. ಒಳ್ಳೆ ಕರ ಬಿದ್ದಾಗ ನಮಗೂ ಒಂದು ಹೆಸರು, ಇಂಥವ್ರ ಹತ್ರ ಮನೆಗೆ ಹೋಗಿದ್ದು ಇವ್ರ ಮನೇಲಿ ಹೋರಿ ಬಿಡಿಸ್ಕೊಬಂದು ಒಳ್ಳೆ ಕರ ಬಿದ್ದಿದೆ ಅಂತ ಅದಕ್ಕೂ ನಮಗೂ ಒಂದು ಹೆಸರು ಸಿಗುತ್ತೆ ಸರ್. ಕಾರಣ ಸಂತತಿನ ಬೆಳೆಸಲಿ ಸರ್.
ಹಸು ಉತ್ತಮವಾದ್ದು, ಹಾಲು ಉತ್ತಮವಾದ್ದು, ತಳಿನೂ ಉತ್ತಮವಾದ್ದು, ಮತ್ತು ಇದು ಅದ್ರದ್ದು ಇದು ಗೋಮೂತ್ರ ಇದೆಲ್ಲ ಬಹು ಶ್ರೇಷ್ಠವಾದದ್ದು. ಹಾಲು ಮೊಸರು ಇದೆಲ್ಲ ಹಳ್ಳಿಕಾರ್ದು ಮನುಷ್ಯನಿಗೆ ಭಾರಿ ಅಮೂಲ್ಯವಾದಂಥ ವಸ್ತು ಅದು ಹಳ್ಳಿಕಾರು.